ಶುಕ್ರವಾರ ಜಯಂತಗೌಡರನ್ನು ಪೊಲೀಸರು ಬಂಧಿಸಿದ್ದಾರೆ ಎಂಬ ಸುದ್ದಿ ಹರಡುತ್ತಿದ್ದಂತೆ ಕಬ್ಬಿನಾಲೆ ಕೂಡ್ಲು ಗ್ರಾಮಸ್ಥರು ಹೆಬ್ರಿ ಠಾಣೆಗೆ ಮುತ್ತಿಗೆ ಹಾಕಿದ್ದಾರೆ. ಬಳಿಕ ಪೊಲೀಸರು ಜಯಂತಗೌಡರನ್ನು ಬಿಡುಗಡೆಗೊಳಿಸಿದ್ದಾರೆ. ಜಯಂತಗೌಡರು ಅಮಾಯಕ, ವಿಚಾರಣೆ ಮಾಡುವುದಕ್ಕೆ ಮನೆಯಲ್ಲಿ ಮಾಡಬಹುದಿತ್ತು, ಅಲ್ಲಿಗೆ ಯಾಕೆ ಎಳೆತಂದಿದ್ದೀರಿ ಎಂದು ಮಲೆಕುಡಿಯ ಸಂಘದ ಜಿಲ್ಲಾಧ್ಯಕ್ಷ ಗಂಗಾಧರ ಗೌಡ ಮುಂತಾದವರು ಪೊಲೀಸರನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸಂಜೆ 3 ಗಂಟೆಗೆ ಪೊಲೀಸರು ಗೌಡರನ್ನು ಬಿಡುಗಡೆಗೊಳಿಸಿದ್ದಾರೆ. ಜಯಂತಗೌಡ ಪತ್ನಿ ಗಿರಿಜಾ ಇಲ್ಲಿಯ ಸಮೀಪದ ಪುಳ್ಳಂತಬೆಟ್ಟುನಲ್ಲಿರುವ ತಮ್ಮ ಮಗಳ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ. ಅಂದು ಜಯಂತಗೌಡರು ಕೂಲಿ ಕೆಲಸಕ್ಕೆ ಹೋಗಿದ್ದರು. ಗಿರಿಜಾ ಅವರ ಮಗ ಕೈಮುರಿದುಕೊಂಡಿದ್ದ ಮಗನ ಚಿಕಿತ್ಸೆಗೆ ಹೆಬ್ರಿ ಪೇಟೆಗೆ ಹೋಗಿದ್ದರು. ಸೋಮವಾರ ಸಂಜೆ ಪೊಲೀಸರು ನಿಮ್ಮ ಮನೆಗೆ ಎನ್ಕೌಂಟರ್ ನಡೆದಿದೆ, ಆದ್ದರಿಂದ ಮನೆಗೆ ಬರಬೇಡಿ ಎಂದು ಹೇಳಿದ್ದಾರೆ. ಅವತ್ತಿನಿಂದ ನಾವು ಇಲ್ಲೇ ಮಗಳ ಮನೆಯಲ್ಲಿ ಬಂದಿದ್ದೇವೆ ಎಂದು ಗಿರಿಜಾ ಹೇಳಿದ್ದಾರೆ. ಶುಕ್ರವಾರ ಮುಂಜಾನೆ ಪುಳ್ಳಂತಬೆಟ್ಟುವಿಗೆ ಬಂದ ಪೊಲೀಸರು ತರಾತುರಿಯಲ್ಲಿ ತಮ್ಮ ಯಜಮಾನರನ್ನು ಕರೆದುಕೊಂಡು ಹೋಗಿದ್ದಾರೆ. ಯಾಕೆಂದು ಗೊತ್ತಿಲ್ಲ, ಏನು ಮಾಡ್ತಾರೋ ಗೊತ್ತಿಲ್ಲ. ಬೆಳಗ್ಗೆ ಊಟ ಮಾಡಲಿಕ್ಕೂ ಬಿಡದೆ ಎಳೆದೊಯ್ದಿದ್ದಾರೆ. ಉಪವಾಸ ಇದ್ದಾರೆ, ಕಿರುಕುಳ ಕೊಡುತ್ತಾರೇನೋ ಗೊತ್ತಿಲ್ಲ, ಭಯವಾಗ್ತಿದೆ. ನಕ್ಸಲೀಯರ ಬಗ್ಗೆ ಏನೂ ಗೊತ್ತಿಲ್ಲ ಎಂದು ಕಣ್ಣೀರು ಸುರಿಸಿದ್ದಾರೆ.
ಮೇಲೆ ಗೊತ್ತು ನಮಗೆ, ಹಂಗೆ ಕರ್ಕೊಂಡು ಹೋದರು.
ಹಾಂ. ಹ್ಞೂ. ಮೊನ್ನೆ ಹೇಗಾಯಿತು? ಮೊನ್ನೆ ನೀವೆಂತ ಹುಷಾರಿಲ್ಲ ಅಂತ ಈಚೆ ಬಂದಿದ್ದೀರಾ?
ಮೊನ್ನೆ ನನ್ನ ಮಗಗೆ ಕೈ ಮರದಿಂದ ಬಿದ್ದು ಪೆಟ್ಟಾಗಿ ತುಂಡಾಗಿತ್ತಾ, ಹಾಗೆ ಇಲ್ಲಿಗೆ ಬಂದಿದ್ದ ನೋಡ್ಕೊಳ್ಬೇಕು.
ಹಾಂ. ಹಾಂ.
ಇಲ್ಲಿ ನನ್ನ ಮಗಳು ಒಬ್ಬಳೇ ಇದ್ದಿದ್ದ, ಅವಳಿಗೂ ದನಗಳದಾವೆ, ಅವನ್ನೆಲ್ಲ ನೋಡ್ಕೊಂಡು ಅವಳಿಗೆ ಒಬ್ಳಿಗೆ ನೋಡ್ಕೊಂಡು ಕಷ್ಟ ಆಗ್ತದಂತ ನಾವು ಇಲ್ಲಿ ಬಂದಿದ್ದು.
ಹಾಂ. ಹ್ಞೂ. ಯಾರೆಲ್ಲ?
ನಾನು ನನ್ನ ಗಂಡ ಇಬ್ಬರು ಬಂದಿದ್ದು.
ಹಾಂ, ಅಲ್ಲಿ ಯಾರಿದ್ದರು?
ಅಲ್ಲಿ ಮನೇಲಿ ಯಾರೂ ಇರಲ್ಲ, ಮನೆ ಬಿಟ್ಟೆ ಬಂದಿದ್ದು ನಾವು.
ಹಾಂ, ಮತ್ತು ಇವರು ಪಕ್ಕದ ಮನೆಯವರು ನಿಮ್ಮ ಸಂಬಂಧಿಕರು?
ಅವ್ರ ಮನೆಯವರು ಅಲ್ಲಿ ಕೆಲಸಕ್ಕೆಲ್ಲ ಬಂದು ಹೋಗ್ತಾ ಇದ್ರು.
ಹಾಂ. ನಿಮ್ಗೆ ಇದು ಎಷ್ಟೊತ್ತಿಗೆ ಗೊತ್ತಾಯಿತು ಹೀಗಾಗಿದೆ ಅಂತ?
ಹೀಗೆ ಆಗಿದೆ ಅಂತ ಮತ್ತೆ ನಾವು ಮನೆಗೆ ಹೋಗ್ಬೇಕಂತ ಹೇಳೋಷ್ಟೊತ್ತಿಗೆ ಅವರು ಇವ್ರ ತಮ್ಮ ಅಲ್ಲಿ ಮೇಲೆ ತಿಂಗಳು ಮಕ್ಕಿ ಅಂತಿದ್ದಾರಲ್ಲ, ಅವರೆಲ್ಲ ಹೇಳಿದ್ರು ಅಲ್ಲಿ ಹೋಗಬೇಡಿ, ಅಲ್ಲಿ ಹೀಗೆಲ್ಲ ಆಗ್ಯದಂತೆ ಅಂತ.
ಹಾಂ. ಹಾಂ.
ಮತ್ತು ಅದ ನಂತರ ನಾವು ಹೋಗಲಿಲ್ಲ ಅಲ್ಲಿಗೆ.
ಅಲ್ಲಿ ನಾರಾಯಣಗೌಡರೆಲ್ಲ ಇದ್ದರಾ? ಅವರು ಬಂದಿದ್ರಾ ಈಚೆ?
ನಾರಾಯಣಗೌಡರು ಈಚೆ ಬಂದಿದ್ರಂತೆ, ಸುಧಾಕರನ್ನು ಬಂದಿದ್ದ.
ಸುಧಾಕರ್? ಇದೆಲ್ಲ ಯಾವಾಗ?
ಅದು ಅದು ಸೋಮವಾರ ಆಗಿದ್ದ.
ಸೋಮವಾರ? ಟೈಮು?
ಸೋಮವಾರ ಆಗಿದೆ, ಹೌದು.
ಹೌದು,
ಹ್ಞೂ.
ಹಾಂ.
ಟೈಮ್ ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲ. ನಾವು ಹೋದೆ ಒಂದು 8 ಗಂಟೆ ಆಗ್ಬೋದು, ಅಷ್ಟೊತ್ತಾಗಿತ್ತು ನಾವು ಹೋಗೋತ್ತಿಗೆ.
ಸಂಜೆಯಾ? ಹಾಂ.
ಆವಾಗ ಹಾಗೆಲ್ಲ ಹೇಳಿದ್ರು, ಆಮೇಲೆ ನಾವು ಹೋಗಲಿಲ್ಲ.
ಹಾಂ ಹಾಂ ಹಾಂ.
ಈಗ ಪೊಲೀಸರು ಹೇಳಿದರೆ ನೀವು ರಿಟರ್ನ್ ಯಾವಾಗ ಹೋಗುತ್ತೆ?
ಎಲ್ಲ ಬಾಗಿಲೆಲ್ಲ ಓಪನ್ ಇದೆ, ಅಲ್ಲೆಲ್ಲ ಮಾಡಿದ ಹಾಗೆ ಇದೆ.
ಪೊಲೀಸರು ಹೇಳಿದ್ರು ಹೋಗ್ತೀವಿ ನಾವು ಇನ್ನು. ಇರ್ಬೋದು ಹೌದೇನೋ, ನಾವು ಹೋಗಿಲ್ಲ, ನಮಗೆ ಗೊತ್ತಿಲ್ಲ.
ಹ್ಞೂ.
ಭಯ ಆಗ್ತದೆ ಇನ್ನು ಹೋಗ್ಲಿಕ್ಕೆ ಅಲ್ಲಿ?
ಇವ್ರು ಹೇಳಿದ್ರು ಭಯ ಆಗಲ್ಲ, ಇವರೆಂತ ಇವ್ರು ಹೇಳಬೇಕಲ್ಲ ಹೋಗಲಿಕ್ಕೆ.
ಹ್ಞೂ.
ಹ್ಞೂ.
ಹೋಗಿದ್ರೆ ಹೋಗ್ತೀರಿ.
ಹಾಂ, ಅವ್ರು ಹೇಳಿದ್ರು ಭಯ ಭಯ ಆಗಿದೆ.
ನಿಮ್ಮ ಮನೆಗೆ ಏನಾದ್ರು ಮತ್ತೆ ವಿಕ್ರಮ್ ಬಂದಿದ್ನಾ ಏನಾದರೂ?
ದಿನಸಿ
ಇಲ್ಲ ಇಲ್ಲ, ಬರಲಿಲ್ಲ.
ಯಾವತ್ತೂ ಏನು ಬಂದಿಲ್ಲ. ಹಾಂ, ಮುಂಚೆ ಕಳೆದ ಈ ಹಿಂದೆ ಬಂದಾಗೆಲ್ಲ ಬಂದು ಹೇಳಿ ಮಾತಾಡಿ ಹೋದ್ದು ಏನಿಲ್ಲ?
ಇಲ್ಲ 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 ಇಲ್ಲ, ಏನೂ ಇಲ್ಲ, ಅದೆಂತ ಏನೂ ಇಲ್ಲ.
ಏನಿಲ್ಲ. ಮೊನ್ನೆ ಪೊಲೀಸರು ನಿಮ್ಮನ್ನು ಇಲ್ಲಿ ಬರೋದು ಬೇಡ ಮನೆಗೆ ಹೇಳಿದ್ರಲ್ಲ, ಅದಕ್ಕಿಂತ ಮುಂಚೆ ಸಿಕ್ಕಿದ್ರಾ ಪೊಲೀಸರು ಯಾವಾಗಾದರೂ?
ಹೌದು. ಇಲ್ಲ ಇಲ್ಲ ಇಲ್ಲ
ಏನಿಲ್ಲ.
ಇಲ್ಲಿ ಕೂಮಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಏನಾದರೂ?
ಇಲ್ಲ, ಅದು ಸಿಕ್ಕಲಿಲ್ಲ. ಇಲ್ಲ ಇಲ್ಲ.
ಹ್ಞೂ. ನಿಮ್ಮ ಹೆಸರು ಎಂತ?
ಗಿರಿಜಾ.
ಹ್ಞೂ. ನಾವಲ್ಲಿ ಹೋಗ್ತೇವೆ ಸ್ಟೇಷನ್ ಹತ್ರ, ಎಂತ ಅಂತ ಕೇಳ್ತೇವೆ.
ಆಯ್ತು.
ಇವತ್ತು ಬೆಳಿಗ್ಗೆ ಕರ್ಕೊಂಡು ಹೋಗಿದ್ದಾರಲ್ಲ.
ಹಾಂ, ಹೌದು. ಗಂಡನ್ನ ಎಳ್ಕೊಂಡು ಹೋದರು. ನಾವು ಸಹ ಟೇಷನ್ನಿಗೆ. ಇನ್ನು ಅಲ್ಲಿ ಏನು ಮಾಡ್ತಾರೆ ಏನು ಅಂತ ನನಗೆ ಥರ ಭಯ ಆಗ್ತಿದೆ.
ಯಾಕೆ ಎಂತ ಹೇಳಿದರು?
ಯಾಕೆ ಹೇಳಿ, ಎಂತ ಹೇಳಿದರು?
ಎಂತ ಹೇಳಿದರು ಅವರು?
ಅವ್ರು ಏನು ಹೇಳಲಿಲ್ಲ, ಬಂದು ನಿಮ್ಮ ಮನೆಯಲ್ಲಿ ಏನದ ಇಂಥದ್ದೆಲ್ಲ ಆಗಿದೆ ಅಂತೆ ಅಂತ ಹೇಳ್ಕೊಂಡು ಎಳ್ಕೊಂಡು ಹೋದರು. ನಮಗೆ ಗೊತ್ತಿಲ್ಲ, ನಾವು ನೋಡಲಿಲ್ಲ, ನಮಗೆ ಗೊತ್ತಿಲ್ಲ ಏನಾಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಅವರೇ ಬಂದು ಹಾಗೆ ಎಳ್ಕೊಂಡು ಹೋಗಿದ್ದು.
ಎಂತ ಅವ್ರದ್ದು ಊಟವಾಗಿರಲಿಲ್ವಾ?
ಊಟನೂ ಆಗಿರಲಿಲ್ಲ, ಹಾಗೆ ಬರೀ ಹೊಟ್ಟೆಯಲ್ಲೇ ಹೋಗಿದ್ದಾರೆ.
ಹ್ಞೂ ಹ್ಞೂ.
ಈಗ ಅವರಿಗೆ ಅಲ್ಲಿ ಊಟ ಇನ್ನು ಮನೆಗೆ ಯಾವಾಗ ಇವತ್ತು ಬಿಡ್ತಾರೆ ಯಾವಾಗ ಬಿಡ್ತಾರೆ ಅಂತ ಗೊತ್ತಿಲ್ಲ. ಅಷ್ಟು ತನಕ ಊಟನೇ ಇಲ್ಲ ಅಂತ.
ಅಲ್ಲಿ ಮೊನ್ನೆ ಘಟನೆ ಆಗುವಾಗ ಏನೇನಾಯ್ತು? ನೀವು ಇದ್ದೀರಾ ಅವತ್ತು?
ನಾವು ಇರಲಿಲ್ಲ.
ಹಾಂ.
ನಾವು ಇಲ್ಲಿ ಮಗನಿಗೆ ಕೈದು ನೋವಾಗಿತ್ತಾ, ಮರದಿಂದ ಬಿದ್ದು ಪೆಟ್ಟಾಗಿತ್ತಲ್ಲ, ನಾವು ಇಲ್ಲೇ ಬಂದು ಇಲ್ಲಿದ್ವಾ.
ಹ್ಞೂ. ಹಾಂ. ಹ್ಞೂ
ಅಷ್ಟೊತ್ತಿಗೆ ಅಲ್ಲೇ ಅಂಥದ್ದು ನಡೆದಿದ್ದಂತೆ ನಮಗೆ ಗೊತ್ತಿರಲಿಲ್ಲ ಅದು.
ಹ್ಞೂ
ಮತ್ತು ಅಲ್ಲಿ ನಮ್ಮ ಮನೆಗೆ ಹೋಗ್ಬೇಕಂತ ಹೋಗುವಷ್ಟೊತ್ತಿಗೆ ಇಲ್ಲಿ ತಿಂಗಳಮಕ್ಕಿ ಅಂತ ಅಲ್ಲಿ ಇವ್ರದ್ದು ತಮ್ಮನ ಮನೆ ಅದು, ಅವ್ರು ಹೇಳಿದರು ನೀವು ಹೋಗಬೇಡಿ ಅಲ್ಲಿ ಅಂತ, ಹೀಗೆಲ್ಲ ಆಗಿದೆ ಅಂತೆ ಅಂತ ಹೇಳಿದ್ರ.
ಹ್ಞೂ ಹ್ಞೂ ಹ್ಞೂ.
ಅದ ನಂತರ ನಾವು ಮತ್ತೆ ಹೋಗಲೇ ಇಲ್ಲ, ಮತ್ತು ನಾವು ಇಲ್ಲೇ ಇದ್ದು.
ನಮ್ಮ ಮನೆಗೆ ಹೋಗಲೇ ಇಲ್ಲ ಇನ್ನು?
ಇಲ್ಲ ಇಲ್ಲ, ಅದ್ರ ಮೇಲೆ ಹೋಗಲೇ ಇಲ್ಲ ನಾವು.
ಹ್ಞೂ ಹ್ಞೂ. ಅಲ್ಲಿ ಗಲಾಟೆ ಆಗುವಾಗ ನೀವಿದ್ದೀರಾ ಇಲ್ಲ?
ನಾವು ಇರಲಿಲ್ಲ, ಯಾವುದಕ್ಕೂ ಯಾವುದಾಗುತ್ತೇನೂ ಇರಲಿಲ್ಲ ನಾವು.
ಗುಂಡು ಬಿಡುವಾಗೆಲ್ಲ? ಹಾಂ.
ನೀವು ಎಷ್ಟು ದಿನ ಆಗಿತ್ತು ಅಲ್ಲಿಂದ ಮನೆಗೆ ಹೋಗದೆ?
ನಾವು ಮನೆಗೆ ಸೋಮವಾರದಿಂದ ಅಲ್ಲ ಬುಧವಾರದಿಂದ ಬಂದಿದ್ದವರು ಇಲ್ಲೇ ಇದ್ದು.
ಇಲ್ಲಿ ಬಂದು. ಹ್ಞೂ.
ಹಾಂ
ಅಲ್ಲೇ ಗುಂಡು ನಡೆದಿದ್ದು ಸೋಮವಾರ ಅಂತೆಲ್ಲ, ನಾವು ಬುಧವಾರ ಬಂದಿದ್ದು ಇಲ್ಲಿ.
ಹಾಂ ಹಾಂ ಹಾಂ.
ಅಂದರೆ ಅದಕ್ಕಿಂತ ಹಿಂದೆನೇ ಬಂದಿದ್ರಿ?
ಹೌದು, ಅದಕ್ಕಿಂತ ಹಿಂದೆ ಇವನು ಕೈ ಪೆಟ್ಟಾದ್ಮೇಲೆ ಇಲ್ಲೇ ಬಂದಿದ್ದು ನಾವು.
ಹ್ಞೂ ಹ್ಞೂ.
ನೀವು ಎಷ್ಟು ವರ್ಷದಿಂದ ಇದ್ದೀರಿ ಅಲ್ಲಿ?
ನಾವು ಅಲ್ಲಿ ನಮ್ಮ ಅಜ್ಜಿ ಕಾಲದಿಂದ ಎಲ್ಲ ಅಲ್ಲೇ ಇದ್ದಿದ್ದು ನಾವು.
ಯಾವತ್ತಾದರೂ ಬಂದಿದ್ದಾರಾ ನಕ್ಸಲರು? ಆಗ
ಇಲ್ಲ ಇಲ್ಲ, ಫಸ್ಟಿಗೆಲ್ಲ ಬಂದಿರಲಿಲ್ಲ, ಯಾವತ್ತೂ ಬಂದಿರಲಿಲ್ಲ.
ಹಾಂ, ಯಾವತ್ತೂ ಬರಲೇ ಇಲ್ವಾ? ಹಾಂ.
ಅಕ್ಕಿ ಸಾಮಾನು.
ನಮ್ಗೆ ಅವ್ರು ನೋಡೇ ಗೊತ್ತೇ ಇರಲಿಲ್ಲ ನಮಗೆ.
ಅಲ್ಲ, ನಕ್ಸಲರು ಅಂತಲ್ಲ, ಯಾರಾದರೂ ಅಕ್ಕಿ ಸಾಮಾನು ಕೊಡಿ, ಹೀಗೆ ಊಟಕ್ಕೆ ಏನಾದರೂ ಕೊಡಿ ಅಂತ.
ಇಲ್ಲ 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 ಇಲ್ಲ, ಅದು ಯಾವುದು ನಮಗೆ ಗೊತ್ತೇ ಇಲ್ಲ.
ಹಾಂ.
ನಿಮ್ಮನ್ನು ಇಲ್ಲಿ ಪೊಲೀಸ್ ಅವರು ಅಲ್ಲಿಂದ ಇಲ್ಲಿಗೆ ಕಳಿಸಿದ ನಿಮ್ಮನ್ನು ಬುಧವಾರ?
ಇಲ್ಲ ಇಲ್ಲ, ಕಳಿಸಿದ್ದಲ್ಲ, ನಾವು ಬಂದಿದ್ದು.
ಊರು ಮನೆ ಖಾಲಿ ಮಾಡಿಸಿದ್ದೆ.
ಮತ್ತೆ ನಮಗೆ ಹೆದರಿಕೆ ಆಗಿ ನಾವು ಹೋಗ್ದಿದ್ದು ಅಲ್ಲಿಗೆ.
ಅಕ್ಕಪಕ್ಕ ಎರಡು ಮನೆ ಉಂಟಲ್ಲ, ಅದೇ ಯಾರ್ದೆಲ್ಲ?
ಅದು ಅದೇ ನನ್ನ ಗಂಡನ ತಮ್ಮದೇ ಕೆಲಸ ಇರ್ತಿತ್ತು.
ಹಾಂ.
ಅವ್ರು ಕೂಡ ಯಾರೂ ಇಲ್ಲ ಅಲ್ಲಿ?
ಅವರು ಕೆಲಸಕ್ಕೆಲ್ಲ ಬರ್ತಾರೆ, ಅವ್ರನ್ನ ಮತ್ತೆ ಅವರು ಹೆದ್ರಿಗೆ ಮನೆಗೆ ಹೋಗಲ್ಲಂತೆ.
ಹಾಂ ಹಾಂ.
ಅಂದರೆ ನಿಮ್ಗೆ ಗೊತ್ತಿದ್ದಾಗ ಯಾವತ್ತೂ ಯಾರು ಬಂದೇ ಇಲ್ವಾ?
ಇಲ್ಲ ಇಲ್ಲ, ಯಾರು ಬಂದಿಲ್ಲ.
ಅಕ್ಕಿ ಸಾಮಾನು, ಬೇಳೆ, ಮೆಣಸು?
ಯಾವುದಕ್ಕೇನಕ್ಕೂ ಬರಲಿಲ್ಲ.
ಊಟ ಕೇಳಿ?
ಯಾವುದು ಕೇಳಕ್ಕೆ ಬರಲಿಲ್ಲ ಎಷ್ಟು ತನಕ.
ಹಾಂ ಹಾಂ ಇದೇ ಫಸ್ಟ್ ಬಂದಿದೆ?
ಹಾಂ, ಇದೇ ಫಸ್ಟ್. ಅಂದರೆ ಈ ಸಲನೂ ನಮ್ಮ ಕೈಲಿ ಯಾವುದು ಕೇಳಲ್ಲ, ಕೇಳಕ್ಕೆ ನಾವು ಇರಲಿಲ್ಲ. ಈಗ ಮೊನ್ನೆನೇ ಫಸ್ಟ್ ಆಗಿದ್ದಿದ್ದು.
ANFನವರು ಬಂದಿದ್ರ, ಪೊಲೀಸ್ನವರು ಬುಧವಾರ ನೀವು ಬರೋ?
ಅವರೆಲ್ಲ ಫಸ್ಟೆಲ್ಲ ಬರ್ತಾಯಿದ್ರು. ಮೊದಲೆಲ್ಲ ಬಂದು ಹೋಗ್ತಾಯಿದ್ರು ಅವರು.
ಹ್ಞೂ, ಏನು ವಿಚಾರಿಸ್ತಾ ಇದ್ದೀರಾ?
ಮಂಗಳವಾರ ಏನಾದರೂ ಬಂದಿದ್ರ ಬುಧವಾರ?
ಬಂದು ವಿಚಾರಿಸ್ತಿದ್ರು, ಹಿಂಗೆ ಯಾರಾದರೂ ಬಂದಿದ್ರ ಏನಂತ ವಿಚಾರಿಸ್ತಿದ್ರು. ನಾವು ಬಂದಿಲ್ಲ ಅಂತ ಹೇಳ್ತಿದ್ವು.
ಹಾಂ.
ಮತ್ತೆ ಅವರು ಹೋಗ್ತಿದ್ರು.
ನೀವು ಇಲ್ಲಿ ಬರೋಕ್ಕೆ ಮುಂಚೆ, ಅಂದರೆ ಬುಧವಾರಕ್ಕೆ ಮುಂಚೆ ಏನಾದರೂ ಪೊಲೀಸರು ಏನಾದರೂ ಬಂದಿದ್ರಾ ನಿಮ್ಮ ಮನೆ ಕಡೆ?
ಅಲ್ಲೇನಾದ್ರು
ಇಲ್ಲ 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 ಇಲ್ಲ
NFನವರು ಯಾರು ಬರಲಿಲ್ಲ?
ಅದರ ಮುಂಚೆ ಏನಾದರೂ ಅಲ್ಲಿ ಗುಂಡದ್ದು ಸೌಂಡ್ ಏನಾದರೂ?
ಇಲ್ಲ ಇಲ್ಲ, ಅದ್ಯಾವುದು ನಮಗೆ ಗೊತ್ತಾಗಲಿಲ್ಲ.
ಫೈರಿಂಗ್ ಅದು?
ನಾವಿರೋದು ನಮಗೆ ಗೊತ್ತಿಲ್ಲ.
ಬ್ರಿಡ್ಜ್ ಮಾಡಿದ್ದೆಲ್ಲ ಪೊಲೀಸರ? ಹಾಂ.
ಹಾಂ, ಅದು ಅವರೇ.
ಎಷ್ಟು ವರ್ಷದಿಂದ ಮಾಡಿಕೊಟ್ರು ಪೊಲೀಸರು?
ಅದು
ಒಂದು ವರ್ಷದ ಮೇಲೆ.
ಕಳೆದ ವರ್ಷ ಅಷ್ಟೇ ಆಗಿದ್ದು.
ಹಾಂ, ಪೊಲೀಸರು ಆಗಾಗ ಬಂದು ಹೋಗ್ತಾ ಇರ್ತಾರೆ ಆಚೆ ಮನೆಗೆಲ್ಲ?
ಹಾಂ ಹಾಂ ಹಾಂ, ಕಳೆದ ವರ್ಷ ಮಾಡಿದ್ದದು.
ನಿಮ್ಮದು
ನಿಮ್ಮ ಹೆಸರು?
ನನ್ನ ಹೆಸರು ಗಿರಿಜಾ.
ಮಗ ಯಾರು ಗಾಯ ಆದ್ದು?
ಹಾಂ,
ಮಗನಿಗೆ ಗಾಯ ಆಯ್ತಾ? ಎಂತಾಯ್ತು?
ಕೈ ಎಲ್ಲಿ ಎಲುಬು ಕಟ್ಟಾಗಿದೆ ಇಲ್ಲಿ.
ಫ್ರ್ಯಾಕ್ಚರಾ? ಇದ್ದಾರಾ ಅವರು?
ಅದು ಇಲ್ಲಿ ಅಲ್ಲಿದ್ದಾನೆ.
ಆಯ್ತು, ತಗೊಂಬಿಡಿ.
ಸರ್ಕಾರ ಇಲ್ಲಿ ನೋಡಿ, ಇವರೇ
ಈ ಕ್ಯಾಮ್ರಾ ನೋಡಿ, ಇಲ್ಲಿ ಕ್ಯಾಮ್ರಾ.
ಈಗ ನಿಮ್ಮ ತಂದೆಯನ್ನು ಕರ್ಕೊಂಡು ಹೋಗಿದ್ದಾರೆ, ಏನು ಹೇಳ್ತೀರಿ?
ಹಾಂ ಸರ್.
ಅವ್ರನ್ನ ಬೇಗ ಬಿಡಬೇಕು ಅಂತ ಹೇಳಿ.
ಹೌದು ಸರ್. ಹಾಂ,
ಅಲ್ಲಿ ನಡು ಇವರು ನೋಡಿ ಹೇಳಿ.
ಹ್ಞೂ, ನೀವು ಮಾತಾಡಿ.
ಹಾಂ.
ಅದು ಅವ್ರನ್ನ ಒಂದು ಬೇಗ ಬಿಟ್ಟಿದ್ರೆ ಒಳ್ಳೇದಿತ್ತು ಸರ್. ಅಂದರೆ ನಮಗೆ ಗೊತ್ತಿಲ್ಲದೆ ಅವರು ಬಂದು ಕರ್ಕೊಂಡು ಹೋಗಿದ್ದಾರೆ. ಅಂದರೆ ಗೊತ್ತಿತ್ತು ಬೆಳಿಗ್ಗೆ, ಏನು ವಿಷಯ ಏನಂತ ಗೊತ್ತಿಲ್ಲ, ಹಂಗೆ ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ
ನಾವು ಅವ್ರು ಬೇಗ ಬಿಡ್ಬೇಕು ಸರ್. ನಮಗೆ ಅಂದರೆ ಹೆದರಿಕೆ ಆಗಿದೆ, ಎಂಥ ಪ್ರಾಬ್ಲಮ್ ಆಗ್ತದೆ ಅಂತ.
ಹ್ಞೂ ಹ್ಞೂ.
ಸ್ವಲ್ಪ ಬಿಡಬೇಕಂತ ಬೇಗ.
ನಿಮ್ಮ ಮನೆಯಲ್ಲಿ ಇದೆಲ್ಲ ಆಯ್ತಲ್ಲ, ನಕ್ಸಲ್ದು ಪೊಲೀಸರು ಅದೆಲ್ಲ ಗೊತ್ತದು ಏನಾಯ್ತು ಹೇಳಿ.
ಹೌದು ಸರ್. ಸರ್ ನಮಗೆ ಅಷ್ಟು ಗೊತ್ತಿಲ್ಲ, ನಾನು ಅಂದರೆ ಇಲ್ಲೇ ಇದ್ದೆ.
ಹ್ಞೂ
ಅಂದರೆ ನ್ಯೂಸೆಲ್ಲ ನೋಡಿ ಗೊತ್ತು, ಅವರೆಲ್ಲ ಹೇಳಿ ಸ್ವಲ್ಪ ಸ್ವಲ್ಪ ಹಾಗೆ.
ಹ್ಞೂ ಹ್ಞೂ. ನೀವು ಇಲ್ಲಿ ಯಾಕೆ ಬಂದದ್ದು ಫ್ಯಾಮಿಲಿ?
ಅಂದರೆ ಇವ್ರು ಅಮ್ಮನವರು ನನ್ನ ನೋಡ್ಕೊಳ್ಲಿಕ್ಕೆ ಅಂತ ಬಂದಿದ್ದು.
ಹ್ಞೂ
ಅಂದರೆ ಮತ್ತೆ ಹೋಗುವಾಗ ಅದು ಫೈರಿಂಗ್ ಎಲ್ಲ ಆಗಿದೆ ಅಂತ ಹೇಳಿದ್ದಾರೆ, ಮತ್ತೆ ಅವ್ರು ಹೋಗ್ಲಿಕ್ಕೆ ಬಿಡಲಿಲ್ಲ ಅಂತೆ.
ಹ್ಞೂ ಹ್ಞೂ
ಹಾಗಾಗಿ ಮತ್ತೆ ಇಲ್ಲೇ ಸ್ಟೇ ಮಾಡಿದರು ಅವರು.
ಹ್ಞೂ ಹ್ಞೂ. ಇಲ್ಲಿ ಯಾಕೆ ಬಂದಿದ್ದರು? ನಿಮ್ಗೆ ಏನಾಗಿತ್ತು?
ಅದು ಪೆಟ್ಟಾಗಿತ್ತು ಸರ್, ಅದು ಮರದಿಂದ ಬಿದ್ದು ಪೆಟ್ಟಾಗಿತ್ತು.
ಹ್ಞೂ
ಎಷ್ಟು ಸಮಯದ ಹಿಂದೆ?
ಲೈನ್ ಕಡೆ ಹೋದ ಬುಧವಾರ ಸರ್, ಅದು ಅಂದರೆ
ಹ್ಞೂ.
ಹಾಂ, ಬುಧವಾರ ಬಿದ್ದಿದೆ.
ಹೋದ ಬುಧವಾರ.
ಹಾಂ
ಹಾಂ ಸರ್. ಆವಾಗ ಬಂದಿದ್ದರು ಅವರು, ಮತ್ತೆ ಹೋಗಲಿಲ್ಲ, ಇಲ್ಲೇ ಇದ್ದರು.
ಹಾಂ ಹಾಂ. ನೀವೇನು ಕೆಲಸ ಮಾಡಿದ್ರಿ?
ಮೊನ್ನೆ ಸರ್ ಅದು ನಾನಿಲ್ಲೇ ಲೈನ್ ಕಡಿಲಿಕ್ಕೆಲ್ಲ ಲೋಕಲ್.
ಹಾಂ ಹಾಂ ಹಾಂ.
ನಿಮ್ಮ ಚಿಕ್ಕಪ್ಪನವರು ಸಹ ಬಂದಿದ್ರಾ?
ನೀವು ಅಲ್ಲಿ ಮನೆಗೆ ಹೋಗ್ತಾ ಇರಲಿಲ್ವಾ?
ಇಲ್ಲ ಸರ್, ಅಂದರೆ ನಾನು ಹೋಗ್ತಿದ್ದೆ ಅಪರೂಪಕ್ಕೆ ಒಂದು ಸ್ವಲ್ಪ ಸರ್, ಇಲ್ಲೇ ಜಾಸ್ತಿ ಇರ್ತಿದ್ದೆ.
ಹಾಂ.
ಅಕ್ಕಪಕ್ಕದ ಮನೆಯವರೆಲ್ಲ ಇರಲಿಲ್ವ ಅವತ್ತು? ಎಲ್ಲಿ ಹೋಗಿದ್ರು?
ಇಲ್ಲ ಸರ್, ಅವರು ಎಲ್ಲ ಕೆಲಸಕ್ಕೆ ಬರ್ತಾರೆ, ಅಂದರೆ ಜಾಸ್ತಿ ಯಾರು ಇರುವುದಿಲ್ಲ ಅಲ್ಲಿ ಬೆಳಿಗ್ಗೆ ಹೊತ್ತು, ಅಂದರೆ ಎಲ್ಲರೂ ಕೆಲಸಕ್ಕೆ ಬರ್ತಾರೆ, ಹಾಗಾಗಿ ಯಾರು ಇರಲಿಲ್ಲ ಅವರು.
ಹ್ಞೂ ಹ್ಞೂ.
ಈಗ ಸೋಮವಾರ ಎನ್ಕೌಂಟರ್ ಆದ ನಂತರ ಇಲ್ಲಿಗೆ NF ಅವ್ರು ಬಂದಿದ್ದಾರಾ ನಿಮ್ಮ ಮನೆಗೆಲ್ಲ? ಇಲ್ಲಿಗೆ
ಇಲ್ಲಿಗೆ ಬರಲಿಲ್ಲ ಸರ್, ಅಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಸರ್.
ಅಲ್ಲ, ಇಲ್ಲಿ ಎನ್ಕ್ವೈರಿ ಮಾಡಲಿಕ್ಕೆ, ಮಾತಾಡಲಿಕ್ಕೆ, ಹೇಳಲಿಕ್ಕೆ ಬಂದಿದ್ದಾರಾ?
ಇಲ್ಲಿ ಬರಲಿಲ್ಲ ಸರ್.
ಇಲ್ಲ, ಇವತ್ತೇ ಬಂದದ್ದು ಹಾಗಾದರೆ.
ಹಾಂ ಹೌದು.
ಏನು ಸೀದಾ ಒಳಗೆ ಬಂದು ನುಗ್ಗಿದ್ರಾ ಅಥವಾ ಬೈದ್ರಾ, ಹೇಗೆ, ಯಾವ ಥರ ಇತ್ತು ಬಿಹೇವಿಯರ್ ಹೇಗಿತ್ತು?
ಇಲ್ಲ ಸರ್, ಬಂದು ಬನ್ನಿ ಕರ್ಕೊಂಡು ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತೇವೆ ಅಂತ ಕರ್ಕೊಂಡು ಹೋಗಿದ್ದಾರೆ.
ಎಲ್ಲಿ ಅಂತ ಹೇಳಿ ಕರ್ಕೊಂಡು ಹೋದ್ರಿ?
ಎಲ್ಲಿಗಂತ ಹೇಳಲಿಲ್ಲ ಸರ್, ಬನ್ನಿ ರೆಡಿಯಾಗಿ ಬನ್ನಿ ನಮ್ಮ ಜೊತೆ ಅಂತ ಹೇಳಿ.
ಯಾರು, NFನವರಾ ಅಥವಾ ಪೊಲೀಸರಾ?
ಪೊಲೀಸವರು ಅಂತ.
ಯಾರು, ಹೆಬ್ರಿ ಪೊಲೀಸರಾ?
ಹಾಂ ಆಗಿರ್ಬೇಕಂತ.
ಅಂದರೆ ಯೂನಿಫಾರ್ಮ್ ಇತ್ತಾ ಅಥವಾ ಯೂನಿಫಾರ್ಮ್?
ಹಾಂ, ಯೂನಿಫಾರ್ಮ್ ಇತ್ತು ಸರ್.
ನೀವು ಕೇಳಲಿಲ್ವ ಎಲ್ಲಿಗೆ ಅಂತೆಲ್ಲ?
ಓ, ಕೇಳಲಿಲ್ಲ ಸರ್, ಅವರು ಸಡನ್ಲಿ ಬಂದು ಕರ್ಕೊಂಡೋದ್ರು, ಹಾಗಾಗಿ ಗೊತ್ತಾಗಿಲ್ಲ ನಮಗೆ.
ಹ್ಞೂ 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 ಈಗೆಂತ ನೀವು ಬಿಡಬೇಕು ಅಂತ ಒತ್ತಾಯ
ಈಗ ನಿಮ್ಮ
ಹಾಂ, ಬಿಡ್ಬೇಕು ಸರ್.
ಮಾಡಿ.
ಅವರು ಎಂತ ಮತ್ತೆ ಪ್ರಾಬ್ಲಮ್ ಎಂತ, ನಮ್ದು ಅಪ್ಪಂದು ಎಂತ ಕೂಡ ತಪ್ಪಿಲ್ಲಲ್ಲ ಸರ್.
ಹ್ಞೂ.
ಸಡನ್ಲಿ ಬಂದು ಕರ್ಕೊಂಡು ಹೋದ್ರೆ ನಮಗೂ ಸಹ ಭಯ ಆಗ್ತದೆ, ಹಾಗಾಗಿ ಬಿಡಬೇಕಂತ ನಾವು.
ಎಷ್ಟಿದೆ ಸರ್ ಎಕ್ಸಾಕ್ಟ್ ಬಂದವರು?
ಬೆಳಿಗ್ಗೆ ಸರ್ 7 ಗಂಟೆ ಆಗಿರ್ಬೋದು ಸರ್.
ನಿಮ್ಮ ಹೆಸರು?
ರಾಕೇಶ್ ಅಂತ.
ಬನ್ನಿ ನೀವು. ಇದ್ದು.
ಹಾಂ.
ಎಲ್ಲಿ ಹೇಳ್ಬೇಕು ಗೊತ್ತಾಗಲಿಲ್ಲ.
ಇದು ನಿಮ್ಮ ಮಗಳ ಮನೆನಾ?
ಹಾಂ, ಇದು ಮಗಳು.
ಹಾಗಾಗಿ ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ
ಆದರೆ ನಮ್ಮ ಅಪ್ಪನ ಆದಷ್ಟು ಬೇಗ ಬಿಡಬೇಕಂತ ನಾವು ಕೇಳ್ಕೊಳ್ತೇವೆ. ನಮಗೆ ಭಯ ಆಗ್ತದೆ ಎಂತ ಮಾಡ್ತಾರೆ ಅಂತ.
ಹ್ಞೂ. ಅವತ್ತೇನಾಯಿತು? ಅವಾಗ ನೀವೆಲ್ಲ ಎಲ್ಲಿದ್ರಿ, ಏನು ಕತೆ?
ನಾವು ಇಲ್ಲೇ ಇದ್ದೇವೆ, ನಮ್ಮ ಮನೆಯಲ್ಲೇ ಇದ್ದೇವೆ.
ಹ್ಞೂ.
ಹೌದು.
ಆಮೇಲೆ ಹೀಗೆ ಆಗಿದೆ ಅಂತ ಆಗಿ ನೀವು ಹೋಗ್ಲಿಲ್ವ ಅಲ್ಲಿ?
ಇಲ್ಲ, ಹೋಗಲಿಲ್ಲ, ನಮಗೆ ಭಯ ಇತ್ತು, ಹೋಗಲಿಲ್ಲ.
ಹಾಂ ಹಾಂ.
ಹೌದು.
ಹ್ಞೂ.
ನಿಮ್ಮ ಅಪ್ಪ ಅಮ್ಮ ಎಲ್ಲ ಇಲ್ಲಿ ಬಂದು ಎಷ್ಟು ದಿನ ಆಯಿತು?
ಇವತ್ತಿಗೆ 10 ದಿವಸ ಆಯಿತು ಅವ್ರು ಬಂದು.
ಹಾಂ ಹಾಂ
ಅವನು ನನ್ನ ತಮ್ಮ ಬಿದ್ದು ಪೆಟ್ಟಾಗಿತ್ತು, ಆ ದಿವಸನೇ ಬಂದಿದ್ರು ಅವರು.
ಹಾಂ ಹಾಂ ಹಾಂ
ಮತ್ತು ಆ ದಿವಸದಿಂದ ಹೋಗಲಿಲ್ಲ, ಇಲ್ಲೇ ಇದ್ದರು ಅವರು.
ಹಾಂ. ಯಾವ ವಾರ ಬಂದರು?
ಬುಧವಾರ ದಿವಸ ಬಂದಿದ್ದರು, ಇವತ್ತಿಗೆ 10 ದಿವಸ ಆಯಿತು.
ಹಾಂ ಹಾಂ ಹಾಂ. ಆಮೇಲೆ ಹೋಗಲಿಲ್ಲ?
ಇಲ್ಲ, ಹೋಗಲಿಲ್ಲ.
ಹಾಂ.
ಯಾವಾಗ ಅಲ್ಲಿ ನೀವು ಹೋಗಲಿಕ್ಕೆ ಅಂತ ಇವರು ಹೇಗೆ ಯಾವಾಗ ಹೋಗ್ಬೋದು ಅಂತ ಹೇಳಿದಾರಂತೆ ಏನು ಪೊಲೀಸರು?
ಹೇಳಿ ಗೊತ್ತಿಲ್ಲ, ಯಾವಾಗ ಹೇಳ್ತಾರೋ ಗೊತ್ತಿಲ್ಲ.
ಹಾಂ.
ಹಾಂ
ಹ್ಞೂ.
ಅಂದರೆ ಇವರು ಹೋಗುವಾಗ ಬೇಡ ಅಂತ ಹೇಳಿದರು ಪೊಲೀಸರು ಹೀಗೆ?
ಹೌದು, ಬೇಡ ಅಂತ ಹೇಳಿದರು, ಹೋಗಬೇಡಿ ಅಲ್ಲಿ ಬರಬೇಡಿ ಅಂತ ಹೇಳಿದರು.
ಹಾಂ ಹಾಂ ಹಾಂ.
ಹೆಸರು ಹೇಳಿ.
ಮಾಲತಿ.
ನಿಮಗೆ ಕಿರುಕುಳ ಕೊಡ್ತಾರೆ ಅಂತ ಭಯ ಇದೆಯಾ? ಅಂದರೆ ಹೌದು,
ಪೊಲೀಸರು ಏನಾದರೂ ತೊಂದರೆ ಕೊಡ್ತಾರೆ ಅಂತ ಹೇಳಿ ಸ್ವಲ್ಪ.
ಇಲ್ಲೇನು ಭಯ ಇಲ್ಲ.
ಹಾಂ, ಆದರೆ ಬಿಡಬೇಕು ಅಂತ
ನಿಮಗಲ್ಲ, ಸ್ಟೇಷನಲ್ಲಿ
ಅಲ್ಲಿ ಹೌದು ಭಯ ಆಗ್ತದೆ ಮಾರ್ರೆ, ಬಿಡಬೇಕಂತ ಕೇಳ್ಕೊಳ್ಳೋದು ನಾವು.
ಅಪ್ಪನಿಗೆ. ಹಾಂ, ಏನು ತಪ್ಪು ಇಲ್ಲಲ್ಲ ಅಪ್ಪಂದು?
ಅಪ್ಪಂದೇನು ತಪ್ಪಿಲ್ಲ, ಅವರು ಇಲ್ಲೇ ಇದ್ದರು, ಅವರಿಗೆ ಅಲ್ಲಿ ಏನಾಗಿದೆ ಏನಂತ ಅವರಿಗೆ ಗೊತ್ತೇ ಇಲ್ಲ.
ಹಾಂ ಹಾಂ
ಅದಕ್ಕಾಗಿ ಅವ್ರದ್ದೇನು ತಪ್ಪುಂಟು, ಏನೂ ತಪ್ಪಿಲ್ಲ.
ಹಾಂ
ಅದಕ್ಕಾಗಿ ಅವ್ರನ್ನ ಬಿಡಬೇಕಂತ ನಾವು ಕೇಳ್ಕೊಳ್ಳೋದು.
ಹಾಂ. ಕಿರಿಕಿರಿ ಮಾಡಬಾರ್ದಲ್ಲ ಆಗಾಗ.
ಹೌದು, ಕಿರಿಕಿರಿ ಮಾಡಬಾರ್ದು. ಬೆಳಿಗ್ಗೆ ಊಟ ಸಹ ಮಾಡಿಲ್ಲ ಅವರು, ಒಂದು ಲೋಟ ಕಾಫಿ ಸಹ ಕುಡ್ದಿಲ್ಲ ಬೆಳಿಗ್ಗೆ.
ಹಾಂ, ಆಗಾಗ ಕರ್ಕೊಂಡು ಹೋಗಬಾರ್ದು ಅಲ್ವಾ?
ಹೌದು ಹೌದು.
ತುಂಬ ಫೋರ್ಸ್ ಮಾಡಿದ್ರಾ?
ಹೇಳಿ.
ಹೇಗಿತ್ತು ವರ್ತನೆ, ಹೇಗಿತ್ತು ಪೊಲೀಸರದ್ದು ಅಂತ?
ಬಂದು ಬೇಗ ಬೇಗ ಎಷ್ಟೊತ್ತು ನೀವು ರೆಡಿ ಮಾಡೋದು, ಬೇಗ ರೆಡಿ ಮಾಡಿ ಬೇಗ ಹೋಗಬೇಕು, ಬೇಗ ಬನ್ನಿ ಅಂತ ಹೇಳಿದರು.
ನಿನ್ನೆ ಹೇಳಿದಾರಾ ಒಂದು ನಾಳೆ ಬರಬೇಕು ಅಂತ?
ಹ್ಞೂ ಹ್ಞೂ.
ಇಲ್ಲ ಅಲ್ಲ, ಇವತ್ತೇ ಬಂದದ್ದು.
ಇಲ್ಲ, ಹೌದು, ಇವತ್ತೇ ಬಂದಿದ್ದು.
ಹ್ಞೂ. ನಿಮ್ಮ ಹೆಸರು ಹೇಳಿ.